ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹ್ಞೂ.
Hyundai Eon ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2013.
13 ಮಾಡಲಾ?
ಹೌದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರೇಟಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಎಷ್ಟಾಗಿದೆ ರನ್ನಿಂಗ್?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
73 ಏನೋ ಓಡಿದೆ.
73 ಹೊಡೆಯುತ್ತೆ.
ಹ್ಞೂ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ನಾಲ್ಕು 80-85% ಟೈರ್ಸ್ ಇದೆ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ ಇದು?
17 ಬರುತ್ತೆ.
17 ಕೊಡುತ್ತೆ.
ಹ್ಞೂ.
ಗಾಡಿ ಫೀಚರ್ಸ್ ಒಳಗಡೆ?
AC, power steering, two door power window, central lock.
Central
ಒಳ್ಳೆ ಮ್ಯೂಸಿಕ್ ಸಿಸ್ಟಮು.
ಸಿಸ್ಟಮ್ ಚೆನ್ನಾಗಿದೆಯಾ?
ಹ್ಞೂ.
ಅದು Hyundai Eon ಎರಾ ಪ್ಲಸ್ ಇದು ಎರಾನ?
Era plus, Era plus.
Era plus. Dent scratches ಏನಿಲ್ಲ?
ಏನಿಲ್ಲ, ಇಲ್ಲ, ಒರಿಜಿನಲ್ ಐತೆ.
ನೀಟಾಗೈತೆ.
ಹ್ಞೂ.
ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹ್ಞೂ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
Mysuru Sathagalli bus depot.
Mysuru Sathagalli bus depot.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳಿದ್ರಿ ರೇಟು?
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ರೇಟು ₹1,85,000 ಹೇಳ್ತಾ ಇದ್ದೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ 165 ಕೊಡ್ತೀವಿ.
ಒಂದು 85. ಒಂದು 65 ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ.
ಒಂದು 20,000 ಬಿಡ್ತೀರಾ? ಒಂದು 85, ಒಂದು 65 ಕೊಡ್ತೀರಾ?
ಹ್ಞೂ.
ಒಂದು 65 ಫೈನಲ್ ಆಗುತ್ತೆ.
ಫೈನಲ್.
2000 ಎಷ್ಟು ಅಂದರೆ ಮಾಡಲ್ ಗಾಡಿ?
13, 500.
13, 500 ಆಗಿದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹ್ಞೂ.
Hyundai Eon.
ಏನು?
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ ಬೈ?
ರನ್ನಿಂಗು 73,000ನ ಎಷ್ಟು ಓಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ?
ಹ್ಞೂ.
ಮೈಸೂರು ಸದ್ಗಡಿ ಬಸ್ ಡಿಪೋ ಅಲ್ಲ ಗಾಡಿ ಇರೋದು?
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.